ಡಾಕ್ಟರ್ ಸರ್ವಪಲ್ಲಿಯವರ ಜನ್ಮದಿನದ ಪ್ರಯುಕ್ತ 137ನೇ ಆಚರಣೆಯನ್ನು ನೆಲಮಂಗಲ ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಿನ ಮಾನ್ಯ ಶಾಸಕರು ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡು ತಾಲೂಕು ಆಡಳಿತದೊಂದಿಗೆ ನಿರ್ದೇಶನವನ್ನು ನೀಡ್ತಾ ವಿಶೇಷವಾಗಿರಬೇಕು, ಶಿಕ್ಷಕರಿಗೆ ಯಾವುದೇ ರೀತಿ ಅಲ್ಲಿ ವ್ಯವಸ್ಥೆಯಲ್ಲಿ ಯಾವುದೂ ರಾಜಿ ಆಗಬಾರ್ದು ಅನ್ನೋ ವಿಚಾರದಲ್ಲಿ ಭಾಳ ಅಚ್ಚುಕಟ್ಟಾಗಿ ಏನು ಡೊಳ್ಳು ಕುಣಿತದಿಂದ ಹಿಡಿದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರ ಭಾವಚಿತ್ರವನ್ನು ಗುರುಭವನದಿಂದ ಗೋಪಿ ವೆಂಕಟೇಶ್ವರ ಕಲ್ಯಾಣ ಮಂಟಪದವರೆಗೆ ಮೆರವಣಿಗೆ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮ ತಂಡಗಳನ್ನು ಕರೆಸಿ ಭಾಳ ವಿಶೇಷವಾಗಿ ಆನಂದಮಯವಾಗಿ ತೃಪ್ತಿದಾಯಕವಾಗಿ ಇವತ್ತು ಮಾಡಿದ್ದಾರೆ. ಅವರ ಒಂದು ಶಿಕ್ಷಕರ ಮೇಲಿನ ಕಾಳಜಿಗೆ ನಮ್ಮ ಶಿಕ್ಷಕರು ಭಾಳ ಗೌರವವನ್ನು ಕೊಟ್ಟು ಇಲ್ಲಿನವರೆಗೂ ಈ ಒಂದು 4 ಗಂಟೆ ಆದರೂ ಕೂಡ ಇನ್ನೂ ಊಟ ನಡೀತಾನೇ ಇದೆ. ಭಾಳ ವ್ಯವಸ್ಥಿತವಾಗಿ ನಿವೃತ್ತ ಶಿಕ್ಷಕರಿಗೆ ಯಾವುದೋ ಒಂದು ಬೆಳ್ಳಿಯ ಒಂದು ಕಾಣಿಕೆಯನ್ನು ಕೊಡೋದ್ರ ಮೂಲಕ ವಿಶೇಷವಾಗಿ ಏನೋ ಮಲ್ಲಿಗೆ ಹಾರವನ್ನು ಹಾಕಿಸಿ ಅವ್ರಿಗೆ ಮನಸ್ಸಂತೋಷವಾಗಿ ನಿವೃತ್ತಿ ಏನು ನಿಮ್ಮ ವಯಸ್ಸಾದಂಥ ಕಾಲದಲ್ಲಿ ಚೆನ್ನಾಗಿರಿ ಅನ್ನತಕ್ಕಂಥ ಆಶೀರ್ವಾದವನ್ನು ಮಾಡ್ತಾ ಅವ್ರನ್ನೆಲ್ಲರಿಗೂ ಕೂಡ ಕೆಲಸ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ತಾಲೂಕಿನ ಅಧಿಕಾರಿಗಳು, ತಹಶೀಲ್ದಾರ್ರವರು, ಈವರವರು ನಿನ್ನೆಯಿಂದ ಕಟಿಬದ್ಧರಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, BRC ಅವ್ರದ್ದು ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ತಾಲೂಕಿನ ಸಂಘಟನೆಗಳು ಏನು ಸರ್ಕಾರಿ ನೌಕರರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳನ್ನ ಜೊತೆಯಲ್ಲಿಟ್ಕೊಂಡು ವಿಶೇಷವಾಗಿ ಸಂಘ ಸಂಸ್ಥೆಯನ್ನು ಗೌರವ ಕೊಟ್ಟು ಜೊತೆಗೆ ಶಿಕ್ಷಕರು ಶಿಕ್ಷಕಿಯರಿಗೆ ಒಂದು ಮನ ಮುಟ್ಟುವಂತೆ ಒಂದು ಮಾರ್ಗದರ್ಶನವನ್ನು ನೀಡಿ ಶಿಕ್ಷಕರಂದರೆ ಯಾವ ರೀತಿ ಇರಬೇಕು, ದಿನಾಚರಣೆ ಮಾಡೋ ಉದ್ದೇಶ ಏನು ಅಂತಕ್ಕಂಥ ಎಲ್ಲ ಅನುಭವಗಳನ್ನು ಅವರು ದಾರಿ ಎರೆದಿದ್ದಾರೆ. ಈ ದಿನ ಭಾಳ ಚೆನ್ನಾಗಿತ್ತು ಕಾರ್ಯಕ್ರಮ, ನಮಗೆಲ್ಲರಿಗೂ ಖುಷಿಯಾಗಿದೆ.